ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಯಡಿ ಜಿಲ್ಲೆಯಲ್ಲಿ ಈ ಯೋಜನೆಗಳ ಅಡಿಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಜಾರಿಗೆ ಬರಲಿವೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ವಾರ್ತಾ ಇಲಾಖೆಯಲ್ಲಿ ಬೆಳಗಾವಿ ಪತ್ರಕರ್ತರ ಸಂಘ ಆಯೋಜನೆ ಮಾಡಿದ್ದ ಮಾಧ್ಯಮ ಸಂವಾದದಲ್ಲಿ ಅವರು ಮಾತನಾಡಿದರು. ಪಂಚ ಗ್ಯಾರಂಟಿಗಳಿಂದ ಈ ಪ್ರಗತಿ ಪಥ ಬೆಳಗಾವಿಗೆ ರಾಜಕೀಯವಾಗಿ ಮಾತ್ರವಲ್ಲ, ಸಾಮಾಜಿಕವಾಗಿ ಹೊಸ ಹಾದಿ ತೋರಿಸುತ್ತಿದೆ. ಶಾಸನಸಭಾ ಅಧಿವೇಶನದ ಹೊರತಾಗಿಯೂ ಜನಸಂಪರ್ಕದ ಮಟ್ಟದಲ್ಲಿ ಈ ಮಾಹಿತಿಯು ಜನರಿಗೆ ತಲುಪುವುದು ಅಗತ್ಯ ಎಂದರು. ಸರ್ಕಾರದ ಸಾಧನೆಗಳನ್ನು ಸಮಗ್ರವಾಗಿ ವಿವರಿಸಿದ ಸಚಿವ ಸತೀಶ್ ಜಾರಕಿಹೊಳಿ ಅವರು, ಬೆಳಗಾವಿ ಅಭಿವೃದ್ಧಿಗೆ ನಾನು ಬದ್ಧ ಎಂದು ಸ್ಪಷ್ಟಪಡಿಸಿದರು. ಈ ಗ್ಯಾರಂಟಿ ಯೋಜನೆಗಳ ಪರಿಣಾಮ ಈಗಾಗಲೇ ಗ್ರಾಮೀಣ ಜನ ಜೀವನದಲ್ಲಿ ಬದಲಾಗ್ತಿದೆ. ಈ ರೀತಿಯ ಯೋಜನೆಗಳು ಶಾಶ್ವತ ಬದಲಾವಣೆಗೆ ದಾರಿ ಮಾಡಿಕೊಡುತ್ತವೆ ಎಂದು ಅವರು ಹೇಳಿದರು. ಅನ್ನಭಾಗ್ಯ ಯೋಜನೆಯಡಿ ಜಿಲ್ಲೆಯಲ್ಲಿ ಮೂವತ್ತಾರು ಪಾಯಿಂಟ್ ಇಪ್ಪತ್ತಾರು ಲಕ್ಷ ಫಲಾನುಭವಿಗಳಿಗೆ ಈ ಯೋಜನೆಯಡಿಯಲ್ಲಿ ಸಾವಿರದ ಇಪ್ಪತ್ತೈದು ಪಾಯಿಂಟ್ ನಲವತ್ತೊಂಬತ್ತು ಕೋಟಿ ವೆಚ್ಚ ಮಾಡಲಾಗಿದೆ. ಶಕ್ತಿ ಯೋಜನೆಯಡಿಯಲ್ಲಿ ದಿನಕ್ಕೆ ಸರಾಸರಿ ಐದು ಪಾಯಿಂಟ್ ನಲವತ್ತು ಲಕ್ಷ ಮಹಿಳೆಯರು ಪ್ರಯೋಜನ ಪಡೆಯುತ್ತಿದ್ದು, ಏಳ್ನೂರ ಎಂಬತ್ನಾಲ್ಕು ಪಾಯಿಂಟ್ ನಲವತ್ತೈದು ಕೋಟಿ ಖರ್ಚು ಮಾಡಲಾಗಿದೆ ಎಂದರು. ಗೃಹಜ್ಯೋತಿ ಯೋಜನೆಯಡಿಯಲ್ಲಿ ಹತ್ತು ಪಾಯಿಂಟ್ ಹದಿನಾರು ಲಕ್ಷ ಮನೆಗಳಿಗೆ ಉಚಿತ ವಿದ್ಯುತ್ ಸೌಲಭ್ಯ ಲಭಿಸಿದ್ದು, ಎಂಟುನೂರ ನಾಲ್ಕು ಪಾಯಿಂಟ್ ಮೂವತ್ತೇಳು ಕೋಟಿ ವೆಚ್ಚವಾಗಿದೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹನ್ನೊಂದು ಪಾಯಿಂಟ್ ಮೂವತ್ತೆರಡು ಲಕ್ಷ ಮಹಿಳೆಯರಿಗೆ ನೇರ ಹಣಕಾಸು ಸಹಾಯ ಲಭಿಸಿದ್ದು, ಇದುವರೆಗೆ ನಾಲ್ಕು ಸಾವಿರದ ತೊಂಬತ್ತೆರಡು ಪಾಯಿಂಟ್ ಐವತ್ತೆಂಟು ಕೋಟಿ ಅನುದಾನ ವಿತರಿಸಲಾಗಿದೆ. ಯುವ ನಿಧಿ ಯೋಜನೆಯಲ್ಲಿ ತೊಂಬತ್ತಾರು ಸಾವಿರದ ಎಂಟುನೂರ ಐವತ್ತೊಂಬತ್ತು ಯುವಕರಿಗೆ ನೇರ ಹಣ ವರ್ಗಾವಣೆಯ ಮೂಲಕ ಇಪ್ಪತ್ತೆಂಟು ಪಾಯಿಂಟ್ ತೊಂಬತ್ಮೂರು ಕೋಟಿ ನೀಡಲಾಗಿದೆ ಎಂದು ಅಂಕಿ ಅಂಶಗಳ ಸಮೇತ ವಿವರಿಸಿದರು.
ಈಗ ನಮ್ಮ ಹಂಡ್ರೆಡ್ ಪರ್ಸೆಂಟು ಓಕೆ, ಅದೇನು ಪ್ರಶ್ನೆ ಇಲ್ಲ. ನಮ್ಮದು ಬೆನ್ನಳ್ಳಿಯಿಂದ ಮಚ್ಚೆವರೆಗೆ, ಅಲ್ಲಿ ಅಲ್ಲಿಂದ ನಮಗೆ ಯಡಿಯೂರಪ್ಪ ಮಾರ್ವರೆಗೆ ಸಂಪೂರ್ಣವಾಗಿ ಆಗಿದೆ. ಸೊ ಅವ್ರ ಕೆಲಸ ಕೂಡ ಮಾಡ್ತಿದ್ದಾರೆ. ಸೊ ಅದೇನು ಇಶ್ಯೂ ನನ್ನ ಲೆಕ್ಕಲೆ ಅಂತ ಇಶ್ಯೂ ಏನಿಲ್ಲ.
ಸರ್, ಅದ್ರ ಭೂ ಸ್ವಾಧೀನ ಪ್ರಕ್ರಿಯೆ ಆಗೈತೆ ಸರ್? ಅದರಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ಎಲ್ಲ ಮುಗಿದಿದೆ
ಆಗಿದೆ. ಏಯ್ಟಿ ಪರ್ಸೆಂಟ್ ಕೂಡ ನಾವು ದುಡ್ಡು ಕೊಟ್ಟಿದ್ದೀವಿ, ನಮ್ಮ ಅಂಡರ್ದಲ್ಲಿದೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಏನೋ ಒಂದು ಮೂರ್ನಾಲ್ಕು ಹಳ್ಳಿದು ಮಾತ್ರ ಇದೆ, ಅದನ್ನು ಕೊಡ್ತೀವಿ.
ಸರ್. ಟೋಟಲ್ ವೆಚ್ಚ ಸರ್ ಎಷ್ಟು ಸರ್? ಸರ್ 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 ಅದು ರಿಂಗ್ ರೋಡ್ ಅದ ಟೋಟಲ್ ಅನುದಾನ ಎಷ್ಟು ಸರ್ ಅದು?
ರಿಂಗ್ ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಯಾಕಂದ್ರೆ ಅದು ಮಾಡಿದವ್ರು ನ್ಯಾಷನಲ್ ಹೈವೇದವ್ರು ಅವ್ರು ಮಾಡ್ತಾರೆ. ಸೊ ಸಪ್ರೇಟಾಗಿದ್ದಾರೆ, ಅದು ಪ್ರಾಜೆಕ್ಟ್ ಬೇರೆ ಇದೆ, ಆಮ್ಯಾಗ ಭೂ ಸ್ವಾಧೀನಕ್ಕೆ ಬೇರೆ ಇದೆ. ಹಿಂಗಾಗಿ ನ್ಯಾಷನಲ್ ಹೈವೇದವ್ರು ಮಾಡ್ತಾರೆ. ನಮ್ಮ ಡ್ಯೂಟಿ ಮಾಡಲಿ ಅವರಿಗೆ ಲ್ಯಾಂಡ್ ಅಕ್ವಿಷನ್ ಮಾಡಿ ಕೊಡೋದು ಅಷ್ಟೇ ನಮ್ಮ ಡ್ಯೂಟಿ. ಅದಕ್ಕೆ ಪ ಯಾಕಂದರೆ ಸಡನ್ನಾಗಿ ನೀರು ಜಾಸ್ತಿ ಬರೆದ್ರು ಅದು ಕೆಪಾಸಿಟಿ ಭಾಳ ಕಡಿಮೆ ಇದೆ. ಅದು ಬಂದಾಗ ಆಟೋಮೆಟಿಕ್ಲಿ ರೈಸ್ ಆಗ್ತದೆ. ಅದು ಊರಲ್ಲಿ ನೀರು ಬರ್ತೈತೆ, ಎಲ್ಲನೂ ಮುಳುಗಡೆ ಆಗ್ತೈತೆ. ಅದಕ್ಕೆ ಇನ್ನೂ ಮಟ್ಟ ಶಾಶ್ವತ ಎಲ್ಲಿಯೂ ಪರಿಹಾರ ಆಗಿಲ್ಲ. ಅದ್ರ ಬಗ್ಗೆ ಯಾವುದೇ ಸರ್ಕಾರ ಕೂಡ ಚಿಂತನೆ ಮಾಡಿಲ್ಲ.
ಮುನ್ನೂರು ಕೋಟಿ ರೂಪಾಯಿ ಅನುದಾನ ಇನ್ನೂ ಪೆಂಡಿಂಗ್ ಇದೆ.
ಇಲ್ಲ.
ಬಿಜೆಪಿ.
ಸರ್, ಆಗತ್ತಾ ಇಲ್ಲ ಸರ್ ಅದು ಹೆಂಗ ಅದಕ್ಕೆ ಶಾಶ್ವತ ಪರಿಹಾರ ಇಲ್ಲ ಸರ್.
ಸರ್, ಅದೇ ಸರ್ ಸರ್ ನಾಲಾ ಡಿಸಿಲ್ಟ್ ಮಾಡಿ ಅದಕ್ಕೆ ತಡೆ ಗೋಡೆ ಕಟ್ಟಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಅದ್ರದ್ದು ಫ್ಲಡಿಂಗ್ ಪ್ರಿವೆಂಟ್ ಮಾಡ್ಬೋದು.
ಇಲ್ಲ ಇಲ್ಲ, ತಡೆಗಟ್ಟು ಕ ಕಟ್ಲಿಕ್ಕೆ ಆಗಲ್ಲ. ಯಾಕೆ ಭಾಳ ಭಾಳ ಸ್ಮಾಲ್ ಇದ್ರೆ ಅಲ್ಲಿ ಬರುವಂಥ ನೀರಿನ ಕ್ವಾಂಟಿಟಿ ಭಾಳ ಭಾಳ ಪ್ರಮಾಣ ಬರ್ತೈತೆ. ಅದು ಆ ಥರ ನೀವು ನೀರನ್ನು ನೇಸ ಇದನ್ನೆಲ್ಲ ಹಿಡಿಲಿಕ್ಕೆ ಕಂಟ್ರೋಲ್ ಮಾಡೋಕ್ಕಾಗೋಲ್ಲ.
ಪರಿಹಾರ ಏನು ಸರ್?
ಶಾಶ್ವತ ಪರಿಹಾರ.
ಟೆಕ್ನಿಕಲಿ ಯಾರು ಬರಬೇಕು, ಅದಕ್ಕೆ ಎಕ್ಸ್ಪರ್ಟ್ ಯಾರು ಕೇಳಬೇಕು. ಮಾಡೋದು ಇನ್ನೂ ಮಟ್ಟ ಯಾರೂ ಅದು ಬಂದಿಲ್ಲ. ಬರೀ ಹಂಗೆ ಹೇಳೋದಾಯ್ತು ಅಂತ ಮಾಡ್ತೀವಿ ಅಂತೀವಿ, ಹೇಳ್ತೀವಿ, ಮಾಡ್ತೀವಿ ಅಂತ ಹೇಳ್ತೀವಿ. ಖರೆ ಟೆಕ್ನಿಕಲಾಗಿ ಯಾರೂ
ಅಲ್ಲ, ಡಿ ಸಿ ಅವ್ರ ಸಂವಾದದೊಳಗೆ ಹೇಳಿದ್ರೆ ಅದು ಅಪ್ ಆ್ಯಂಡ್ ಡೌನ್ ಲೆವೆಲ್ ಸರಿಯಾಗಿಲ್ಲ ಅಂತ.
ಒತ್ತುವರಿನೂ ಆಗಿರ್ಬೋದು ಅದಂದರೆ, ಪ್ಲಸ್ಸು ಅದು ಟೆಕ್ನಿಕಲಾಗಿ ನಾವು ಯಾರೂ ಕೂಡ ಇನ್ನೂ ಮಟ್ಟ ಹ್ಯಾಂಡಲ್ ಮಾಡಿಲ್ಲ.
ಸರ್, ಬಹಳ ಸಮಸ್ಯೆ ಸರ್. ನೂರಾರು ಎಕರೆ ಜಮೀನು ನೀರಿನಲ್ಲಿ ಹೋಗುತ್ತೆ ಸರ್. ರೈತರು ಬೆಳೆ ಬೆಳೆಯೋ ಸಮಯದಲ್ಲೇನೆ ಈ ಸಮಸ್ಯೆ.
ಪ್ರತಿ
ವರ್ಷ ವರ್ಷ ಸಮಸ್ಯೆ ಇದ್ದಿದ್ರೆ ಜಾಸ್ತಿ ಮಳೆ ಆದಾಗ ಹಾಗೆ ಆಗ್ತದ್ರಿ ಅದು.
ಸರ್, ಈಗ ಮಹದಾಯಿ ಪ್ರಾಜೆಕ್ಟ್ ಸರ್, ಎರಡು ಟೀಮ್ಸ್, ಒನ್ ಒನ್ ಟೀಮ್ ಈಗ.
ಹೇಳ್ರಿ, ನಮಗೆ ಸಮಸ್ಯೆ ಆಗಿದ್ದು ಲಾಸ್ಟು ಹಿಂದಿನ ಸರ್ಕಾರ, ಬಿ ಜೆ ಪಿ ಸರ್ಕಾರ ಸುಮಾರು ಹನ್ನೆರಡು ಸಾವಿರ ಕೋಟಿ ನಮ್ಮ ಇಲಾಖೆಯಲ್ಲಿ ಬಜೆಟ್ ಸಪೋರ್ಟ್ ಇಲ್ಲದೆ, ಪ್ರಯೋಜನ ಇಲ್ಲದೆ ಮಾಡಿದ್ದನ್ನೇ ನಮಗೆ ಇವತ್ತು ದೊಡ್ಡ ಚಾಲೆಂಜ್. ಅಂದರೆ ಅವರು ಬಜೆಟ್ ಇಲ್ಲದೆ ಮಾಡಿಟ್ಟು ಹೋಗಿದ್ರು, ಆದರೆ ಅದನ್ನು ಕೆಲಸ ಆಗಿದೆ. ಆದರೆ ಅದು ಕೊಡಬೇಕಾದ ಡ್ಯೂಟಿ ಸರ್ಕಾರದಿಂದ ಕೊಡಬೇಕಾಗಿ ಆಗ್ತಿತ್ತು. ಯಾಕಂದ್ರೆ ಅವ್ರು ಕೆಲಸ ಮಾಡಿದ್ದಾರೆ, ಆದರೆ ಅದಕ್ಕೆ ಬಜೆಟ್ ಸಪೋರ್ಟ್ ಇಲ್ಲ. ಆದರೂ ಕೂಡ ಅದನ್ನು ಕೂಡ ನಾವು ಬ್ಯಾಲೆನ್ಸ್ ಮಾಡಿ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ನಮಗೇನು ವರ್ಷಕ್ಕೆ ನಮಗೇನು ಬಜೆಟ್ ಕೊಡ್ತಾಯಿದ್ರು ಅಷ್ಟೊತ್ತಿಗೆ ಕಳೆದ ಸಾರಿನೂ ಕೊಟ್ಟಿದ್ದಾರೆ, ಈ ಸಾರಿನೂ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನೀವು ಹೇಳ್ದಂಗೆ ಅದನ್ನು ಹಳೆ ಬಿಲ್ಲು ಕೂಡ ಅದನ್ನು ಕೊಡುವಂಥ ಪ್ರಯತ್ನ ಕೂಡ ನಡೆದಿದ್ದಾರೆ.
ರಸ್ತೆ ರಸ್ತೆ ಒಂದು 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 ಮುಗಿಲಿ ಸರ್.
ಸರ್, ಈಗ ಪಿ ಡಬ್ಲ್ಯೂ ಡಿ ಯಾವುದೇ ಒಂದು ಊರಿಗೆ ಹೋಗ್ಬೇಕಂದ್ರೆ ಸರ್
ಸರ್, ರಸ್ತೆ ಕಾಮಗಾರಿ, ಪ್ರಮುಖ ರಸ್ತೆ ಕಾಮಗಾರಿ ರಾಜ್ಯದಲ್ಲಿ ಯಾವ್ದು ನಡೀತಾ ಇದೆ ಪ್ರಮುಖವಾಗಿ ಹೆಸರು ಕೇಳುವಂಥದ್ದು?
ಅಂತ ಯಾವ್ದು ಇಂಪಾರ್ಟೆಂಟ್?
ಇಲ್ಲ, ಈಗಂತಿ ನಾವು ಸಿಂಧನೂರು ರಾಯಚೂರು ಅಂತ ಒಂದು ಹ್ಯಾಮ್ದಲ್ಲಿ ಮಾಡಿದ್ದೀವಿ, ಭಾಳ ಮಾದರಿಯಾಗಿ ಮಾಡಿದ್ದೀವಿ. ಸಿಂಧನೂರಿಂದ ರಾಯಚೂರಿಗೆ ಸುಮಾರು ಹೆಚ್ಚು ಕಮ್ಮಿ ಎಂಬತ್ತು ಕಿಲೋಮೀಟ್ರ್ ರಸ್ತೆ ಮಾಡ್ತಾಯಿದ್ವಿ. ಬಹುಶಃ ನಾವು ಬಂದ ಮೇಲೆ ಅದು ಮಾದರಿಯಾಗಿ, ಅಂದರೆ ಒಳ್ಳೆಯ ರಸ್ತೆ ಶಾರ್ಟ್ ಟೈಮ್ನಲ್ಲಿ ಅದನ್ನು ಮಾಡಿದ್ವಿ. ಬಹುಶಃ ಅದನ್ನು ಆ ಕಡೆ ಯಾವಾಗ ಹೋದರೆ ಅಥವಾ ನೀವು ಅದನ್ನು ನೋಡ್ಬೋದು, ಅದು ಮಾದರಿ. ಅಂಥದ್ದು ಇನ್ನೊಂದು ಕೋಲಾರ ಹತ್ರ ಅದೇ ಸೇಮ್ ಮಾದರಿಯಲ್ಲಿ ಒಂದು ಮತ್ತೆ ಸೇಮ್ ಮಾಡ್ತಾಯಿದ್ದೀವಿ.
ಸಾಮಾಜಿಕ ಪ್ರತಿಬಿಂಬ ಪಂಚ ಗ್ಯಾರಂಟಿ ಯೋಜನೆಗಳು ಸರ್ಕಾರದ ನಿಜವಾದ ಸಾಮಾಜಿಕ ಬದ್ಧತೆಯ ಪ್ರತಿಬಿಂಬ ಎಂಬ ಸಚಿವ ಸತೀಶ್ ಜಾರಕಿಹೊಳಿ, ಬೆಳಗಾವಿಯಲ್ಲಿ ಈ ಯೋಜನೆಗಳಿಂದ ಬಡವರಲ್ಲಿ ಆತ್ಮವಿಶ್ವಾಸ ಬೆಳೆದಿದೆ. ಈ ಯೋಜನೆಗಳು ರಾಜಕೀಯ ಆಯ್ದವರಿಗೆ ಮಾತ್ರವಲ್ಲ, ಎಲ್ಲರಿಗೂ ಸಮಾನವಾಗಿ ತಲುಪಿವೆ ಎಂಬುದು ಮುಖ್ಯವಲ್ಲವೇ ಎಂದು ಪ್ರಶ್ನಿಸಿದರು. ಅಮೃತ ಸರೋವರ ಯೋಜನೆ ಅಡಿಯಲ್ಲಿ ಎರಡ್ನೂರ ಇಪ್ಪತ್ತೆಂಟು ಕೆರೆ ಅಭಿವೃದ್ಧಿ ಮಾಡಲಾಗಿದೆ. ಮುನ್ನೂರ ಎಂಬತ್ಮೂರು ಶಿಶುಪಾಲನಾ ಕೇಂದ್ರಗಳು, ಐದುನೂರ ಹದಿನೈದು ಗ್ರಾಮೀಣ ರಸ್ತೆ ಅಭಿವೃದ್ಧಿ, ಎರಡ್ನೂರ ಮೂವತ್ತೆರಡು ಪಾಯಿಂಟ್ ಇಪ್ಪತ್ತೆಂಟು ಕೋಟಿ ವೆಚ್ಚದಲ್ಲಿ ಪ್ರಗತಿಯಲ್ಲಿ ಕುಡಿಯುವ ನೀರು, ಒಂಬೈನೂರ ಅರವತ್ತ್ಮೂರು ಕೋಟಿ ಮೌಲ್ಯದ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಳ ಅನುಷ್ಠಾನ ಮಾಡಲಾಗಿದೆ ಎಂದರು. ಸಂವಾದ ಕಾರ್ಯಕ್ರಮದಲ್ಲಿ ಪತ್ರಕರ್ತರ ಸಂಘದ ವತಿಯಿಂದ ಸಚಿವರನ್ನ ಸನ್ಮಾನಿಸಿ ಸ್ವಾಗತಿಸಲಾಯಿತು. ಬೆಳಗಾವಿ ಉತ್ತರ ಕ್ಷೇತ್ರದ ಶಾಸಕ ಆಸಿಫ್ ಸೇಠ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Vinod Kolkar, K N N Kannada news, Belagavi.